ಪ್ರಿಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ಕೇಳುಗರೆ, ಎಲ್ಲರಿಗೂ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ಈ ದಿನದ ನಮ್ಮ ಗಣರಾಜ್ಯೋತ್ಸವ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕೇಳುಗರೆ, ನಮ್ಮ ದೇಶದಲ್ಲಿ ಆಚರಿಸುವಂತಹ ರಾಷ್ಟ್ರೀಯ ಆಚರಣೆ ಅಥವಾ ಹಬ್ಬಗಳಲ್ಲಿ ಗಣರಾಜ್ಯೋತ್ಸವವು ಒಂದು. ಭಾರತೀಯರಾದ ನಾವು ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವವನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ನಮ್ಮ ದೇಶಕ್ಕೆ ಪ್ರತ್ಯೇಕ ಸಂವಿಧಾನ ಜಾರಿಗೆ ಬಂದ ನೆನಪಿಗಾಗಿ ನಾವು ಈ ದಿನವನ್ನು ಪ್ರತಿ ವರ್ಷ ಗಣರಾಜ್ಯೋತ್ಸವವನ್ನು ದೇಶಾದ್ಯಂತ ಸಂಭ್ರಮದಿಂದ ಆಚರಿಸಿಕೊಂಡು ಬರುತ್ತಿದ್ದೇವೆ. ಈ ನಮ್ಮ ಗಣರಾಜ್ಯೋತ್ಸವದ ವಿಶೇಷ ಕಾರ್ಯಕ್ರಮದಲ್ಲಿ ಇನ್ನಷ್ಟು ಮಾಹಿತಿಯನ್ನು ತಿಳಿಸಿಕೊಡಲು ಇಂದು ನಮ್ಮೊಂದಿಗಿದ್ದಾರೆ ಮೈಸೂರಿನ ಶ್ರೀಯುತ ಸಿ ವಿ ಕೇಶವಮೂರ್ತಿರವರು. ಶ್ರೀಯುತರು ಮೂವತ್ತೆಂಟು ವರ್ಷಗಳಿಂದ ವಕೀಲರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಲಾ ಕಾಲೇಜು ಪ್ರಾಂಶುಪಾಲರಾಗಿ ಎಂಟು ವರ್ಷಗಳ ಕಾಲ ಕರ್ತವ್ಯ ನಿರ್ವಹಿಸಿದವರು. ಸಂವಿಧಾನ ಶಾಸ್ತ್ರದಲ್ಲಿ ಸ್ನಾತಕೋತ್ತರ ಅಧ್ಯಯನ ಮಾಡಿರುವ ಇವರು ವಿವಿಧ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಹಿರಿಯ ನಾಗರಿಕ ಕರ್ನಾಟಕ ರಾಜ್ಯ ಪ್ರಶಸ್ತಿ ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಇವರು ಇಂದು ಗಣರಾಜ್ಯೋತ್ಸವದ ಕುರಿತು ಸಾಕಷ್ಟು ಮಾಹಿತಿಯನ್ನ ನಮಗೆ ತಿಳಿಸಿಕೊಡಲಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಗಣರಾಜ್ಯೋತ್ಸವದ ಕುರಿತು ಸಾಕಷ್ಟು ವಿಚಾರಗಳನ್ನು ತಿಳಿದು ಬರೋಣ.
ಹೀಗೆ ನಲವತ್ತೈದು ವರ್ಷಗಳ ಹಿಂದೆ ನಾನು ಕಾನೂನು ಕಾಲೇಜಿನಲ್ಲಿ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾಯಿದ್ದೆ. ಆಗ ನಮ್ಮ ವಿದ್ಯಾರ್ಥಿಗಳಿಗಾಗಿ ಒಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ಜೋಡಿಸಿದ್ದೆ. ಆ ರಸಪ್ರಶ್ನೆಗಳ ಪೈಕಿ ಒಂದು ಪ್ರಶ್ನೆ ಏನಂತ ಇತ್ತು, ರಿಪಬ್ಲಿಕ್ ಎನ್ನುವ ಪದದ ಅರ್ಥ ಏನು? ಇದಕ್ಕೆ ಎರಡು ಆಪ್ಷನ್ ಕೊಟ್ಟಿದ್ದೆ. ಒಂದು, the affairs are open to public ಅಂತ. ಎರಡನೇದು, highest office in the state is elective ಅಂತ. ಅಷ್ಟೂ ಜನ ವಿದ್ಯಾರ್ಥಿಗಳು affairs are open to public ಅನ್ನೋ ಉತ್ತರಕ್ಕೆ ಸರಿ ಅಂತ ರೈಟ್ ಮಾರ್ಕ್ ಹಾಕಿದರು. ಆದರೆ ನಿಜವಾಗಲೂ ಆ ಉತ್ತರ ತಪ್ಪಾಗಿತ್ತು. ರಿಪಬ್ಲಿಕ್ ಎಂದರೆ affairs are open to public ಅಂತಲ್ಲ, ರಿಪಬ್ಲಿಕ್ ಅಂದರೆ ದೇಶದ ಅತ್ಯುಚ್ಚ ಪದವಿ ಚುನಾಯಿತ ಹುದ್ದೆಯಾಗಿರುತ್ತೆ ಅಂತ.
ಭಾರತದಲ್ಲಿ ರಾಷ್ಟ್ರಾಧ್ಯಕ್ಷರು ಹುದ್ದೆ ಕೂಡ ಚುನಾಯಿತ ಹುದ್ದೆ, ಅಮೇರಿಕಾದ ಅಧ್ಯಕ್ಷರ ಹುದ್ದೆ ಕೂಡ ಚುನಾಯಿತ ಹುದ್ದೆ. ಭಾರತದಲ್ಲಿ ಪರೋಕ್ಷವಾಗಿ ಅವರನ್ನು ಚುನಾಯಿಸ್ತೀವಿ, ಅಂದರೆ ಚುನಾಯಿತ ಪ್ರತಿನಿಧಿಗಳು ಅವರನ್ನು ಚುನಾಯಿಸ್ತಾರೆ. ಅಮೇರಿಕಾದಂಥ ದೇಶದಲ್ಲಿ ನೇರವಾಗಿ ಪ್ರಜೆಗಳೇ ಅವರನ್ನು ಚುನಾಯಿಸ್ತಾರೆ. ಅಂದರೆ ಬಹಳ ಮುಖ್ಯವಾಗಿ ನಾವಿಲ್ಲಿ ಗಮನಿಸಬೇಕಾದ್ದೇನು ಅಂದರೆ, ಅತ್ಯುನ್ನತ ಹುದ್ದೆ ವಂಶ ಪಾರಂಪರ್ಯ ಅಲ್ಲ. ಬೇರೆ ಯಾವುದೇ ರೀತಿಯಲ್ಲೂ ಕೂಡ ಇನ್ಯಾವುದೇ ಕ್ರಮವನ್ನು ಅನುಸರಿಸಿಯೂ ಕೂಡ ಅತ್ಯುನ್ನತ ಹುದ್ದೆಗೆ ಒಬ್ಬನನ್ನು ಏರಿಸೋದಿಲ್ಲ. ನಾವು ಕಥೆಯಲ್ಲಿ ಓದಿದ್ದೀವಿ, ದೇಶದ ರಾಜ ಕಾಲ್ವಾದ, ಆಗ ಆನೆ ಸೊಂಡಿಲಿಗೆ ಒಂದು ಹೂಮಾಲೆ ಕೊಟ್ಟಿದ್ರು, ಯಾರು ರಸ್ತೆಯಲ್ಲಿ ಬರ್ತಾ ಇದ್ದಾನೆ ಅವನ ಕೊರಳಿಗೆ ಹೂಮಾಲೆ ತೊಡಸು ಅಂತ. ಅದು ಹೋಗಿ ಒಬ್ಬ ತಿರುಕನ್ ಕೊತ್ತಿಗೆನೆ ಹಾಕ್ಬಿಡ್ತು, ಆ ತಿರುಕನ್ನೇ ರಾಜ ಮಾಡಿಬಿಟ್ರು. ಇಲ್ಲ, ಅಂತಹ ಕ್ರಮ ಜರುಗಿಸೋದಕ್ಕೆ ಇಲ್ಲಿ ಅವಕಾಶವಿಲ್ಲ. ಚುನಾವಣೆ ನಡಿಬೇಕು. ಚುನಾವಣೆ ಮೂಲಕವೇ ದೇಶದ ಅತ್ಯುನ್ನತ ಹುದ್ದೆಗೆ ಒಬ್ಬ ವ್ಯಕ್ತಿಯನ್ನು ಆರಿಸುವ ವ್ಯವಸ್ಥೆಯನ್ನು ಗಣರಾಜ್ಯ ವ್ಯವಸ್ಥೆ ಅಂತ ಕರಿತೀವಿ. ಗಣರಾಜ್ಯ ವ್ಯವಸ್ಥೆಯಲ್ಲಿ ಅತ್ಯುನ್ನತ ಹುದ್ದೆಯನ್ನು ಅಲಂಕರಿಸುವವನು ಚುನಾಯಿತನಾಗಿ ಬಂದರೂ ಸಹ ಅವನ ಮನಸ್ಸೋ ಇಚ್ಛೆ ಆಳ್ವಿಕೆ ನಡೆಸುವಂತಿಲ್ಲ. ಅವನಿಗೂ ಕೂಡ ಕಟ್ಟುಪಾಡುಗಳು ಅನ್ವಯ ಆಗ್ತದೆ. ಸಾಧಾರಣವಾಗಿ ಅಂಥ ಕಟ್ಟುಪಾಡುಗಳನ್ನು ಆಳಲ್ಪಡುವ ಜನರೇ ರೂಪಿಸ್ಕೊಳ್ತಾರೆ. ಅದನ್ನೇ ಆ ದೇಶದ ಸಂವಿಧಾನ ಅಂತ ಕರೀತಾರೆ. ಸಂವಿಧಾನ ಅನ್ನೋದು ಲಿಖಿತ ಸಂವಿಧಾನ ಆಗಿರ್ಬೋದು, ಅಲಿಖಿತ ಸಂವಿಧಾನ ಆಗಿರ್ಬೋದು. ಈಗ ಇಂಗ್ಲೆಂಡ್ ಅಂತ ದೇಶದಲ್ಲಿ ಇವತ್ತಿಗೂ ಕೂಡ ಲಿಖಿತ ಸಂವಿಧಾನ ಇಲ್ಲ. ಭಾರತದಲ್ಲಿ ಮಾತ್ರ ಬಹಳ ವಿಸ್ತಾರವಾದ ಲಿಖಿತ ಸಂವಿಧಾನ ಇದ್ದು, ಇದು ಬೇರೆ ಬೇರೆ ದೇಶಗಳ ಅನುಭವದ ಆಧಾರದ ಮೇಲೆ ವಿಸ್ತಾರವಾಗಿ ರೂಪಿತವಾಗಿರ್ತಕ್ಕಂಥ ಸಂವಿಧಾನ ಅನ್ನೋದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಆಳುವವರಿಗೆ ಮಾರ್ಗದರ್ಶನ ನೀಡುವ ನಿಯಮಗಳ ಒಂದು ಕಟ್ಟು ಸಂವಿಧಾನ ಅಂತ ಏನಾದ್ರು ನಾವು ತಿಳ್ಕೊಂಡ್ರೆ ಅದು ತಪ್ಪಾಗುತ್ತೆ. ಬಹಳ ಯಾಂತ್ರಿಕವಾಗಿ ರೂಪಿತವಾದ ನಿಯಮಗಳಲ್ಲ. ಆ ನಿಯಮಗಳನ್ನು ರೂಪಿಸುವಲ್ಲಿ ದೇಶದ ಇತಿಹಾಸ, ಸಂಸ್ಕೃತಿ, ಪರಂಪರೆ ಇದನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡು ಇದರ ಹಿನ್ನೆಲೆಯಲ್ಲಿ ಒಂದು ಜೀವಂತ ಸಮಾಜದ ಪ್ರಯೋಜನಕ್ಕಾಗಿ, ಅಂದರೆ ಉಪಯೋಗಕ್ಕಾಗಿ ಸಂವಿಧಾನವನ್ನು ರೂಪಿಸ್ತಕ್ಕಂಥ ಕ್ರಿಯೆ ಎಲ್ಲ ದೇಶಗಳಲ್ಲೂ ನಡೆಯುತ್ತೆ. ಹೀಗಾಗಿ ಈ ದೇಶದ ಜನರ ಆಸೆ ಆಕಾಂಕ್ಷೆಗಳಿಗೆ ಅನುಗುಣವಾಗಿ ಒಂದು ಸಂವಿಧಾನ ರೂಪಿತವಾಗಬೇಕೇ ಹೊರತು ಯಾಂತ್ರಿಕವಾಗಿ ಕೇವಲ ನಿಯಮಗಳನ್ನಷ್ಟೇ ರಚಿಸಿ ಆ ನಿಯಮಗಳನ್ನು ಅನುಷ್ಠಾನಕ್ಕೆ ತರಬೇಕು, ಅದರ ಮಾರ್ಗದರ್ಶನದಲ್ಲಿ ನೀ ನಡ್ಕೊಳ್ಬೇಕು ಅಂತ ಹೇಳಿ ಚುನಾಯಿತ ದೊಡ್ಡ ಅಧಿಕಾರಿಗೆ ನಾವು ಅಧಿಕಾರವನ್ನು ನೀಡ್ತಾ ಇಲ್ಲ. ಇಡೀ ದೇಶದ ಪರಂಪರೆ, ಇತಿಹಾಸ, ಸಂಸ್ಕೃತಿಯನ್ನೂ ಗಮನದಲ್ಲಿಟ್ಕೊಳ್ಬೇಕು. ಅದರ ಹಿನ್ನೆಲೆಯಲ್ಲಿ ಈ ಸಂವಿಧಾನವನ್ನು ರೂಪಿಸಿದ್ದೀವಿ ಅನ್ನೋ ಒಂದು ಸತ್ಯವನ್ನು ನೀನು ತಿಳ್ಕೊಂಡು ಆಡಳಿತವನ್ನು ನಡೆಸಬೇಕು. ಈಗ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಹೇಳೋದಾದರೆ, ಏನಪ್ಪ ಇತಿಹಾಸ, ಪರಂಪರೆ, ಸಂಸ್ಕೃತಿ ಅಂದರೆ ಇವೆಲ್ಲ ಕೆಲವು ಮೌಲ್ಯಗಳಿಗೆ ಕಟ್ಟು ಬಿದ್ದು ನಾವು ಆ ಮೌಲ್ಯಗಳ ಪ್ರಕಾರ ಜೀವನವನ್ನು ನಡೆಸ್ತಕ್ಕಂಥ ಜನ. ಆ ಮೌಲ್ಯಗಳನ್ನು ಆ ಸೂತ್ರಗಳಲ್ಲಿ, ಸಂವಿಧಾನದಲ್ಲಿರ್ತಕ್ಕಂಥ ಸೂತ್ರದಲ್ಲಿ ಅಳವಡಿಸ್ಕೊಂಡಿರ್ತೀವಿ. ಅದು ಯಾವ ಕಾರಣಕ್ಕೂ ವ್ಯತ್ಯಾಸ ಮಾಡೋ ಹಾಗಿಲ್ಲ. ಈ ಮೌಲ್ಯಗಳು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ ಅನ್ನೋದಲ್ಲ, ಸಾರ್ವಕಾಲಿಕ ಸತ್ಯಗಳು. ಹಿಂದೆಯೂ ಈ ಮೌಲ್ಯಗಳಿಗಾಗಿಯೇ ಜನ ಬದುಕಿರಬೇಕು, ಇವತ್ತಿಗೂ ಕೂಡ ಅದೇ ರೀತಿ ಬದುಕ್ತಾರೆ, ಮುಂದೆಯೂ ಕೂಡ ಜನ ಇದಕ್ಕಾಗಿಯೇ ಬದುಕ್ತಾರೆ. ಇದನ್ನು ಸಾರ್ವಕಾಲಿಕ ಮೌಲ್ಯಗಳು ಅಂತ ಕರಿಬಹುದು. ಆ ಮೌಲ್ಯಗಳೇ ಸಂವಿಧಾನಕ್ಕೆ ಆಧಾರ ಆಗ್ತದೆ. ಭಾರತ ದೇಶದಲ್ಲಿ ಸಂವಿಧಾನ ರಚನೆ ಸುಲಭದ ಕೆಲಸ ಆಗಿರಲಿಲ್ಲ. ಸ್ವಾತಂತ್ರ್ಯ ಸಂಗ್ರಾಮ ಒಂದು ಹಂತವನ್ನು ತಲುಪುವವರೆಗೂ ಭಿನ್ನ ಭಿನ್ನವಾಗಿ ಬದುಕನ್ನು ಸಾಗಿಸ್ತಾ ಇದ್ದಂಥ ಜನ ಸ್ವಾತಂತ್ರ್ಯ ಪಡೀಬೇಕು ಅಂತಕ್ಕಂಥ ಏಕಮಾತ್ರ ಗುರಿಯಿಂದಾಗಿ ಒಂದಾಗಿ ಮುನ್ನಡೆದರು ಅನ್ನೋದನ್ನು ನಾವು ಮರೀಬಾರ್ದು. ಇಲ್ಲವಾದರೆ ಅಷ್ಟೊಂದು ಪರಕೀಯರ ಆಕ್ರಮಣಕ್ಕೆ, ದಾಳಿಗೆ ತುತ್ತಾಗಬೇಕಾದಂಥ ಸ್ಥಿತಿಯಲ್ಲಿ ಭಾರತ ಏನೂ ಇರಲಿಲ್ಲ. ಹೀಗಾದರೆ ನಾವು ವಿವಿಧತೆಯಲ್ಲಿ ಏಕತೆ ಅಂತ ಈಗ ಹೇಳ್ತಾ ಇದ್ದೀವಲ್ಲ, ಈ ಸೂತ್ರ ಬದುಕಿನಲ್ಲಿ ಅಳವಡಿಸ್ಕೊಂಡಿದ್ದು ನಾವು ಬಹುಶಃ ಸ್ವಾತಂತ್ರ್ಯ ಸಂಗ್ರಾಮದ ಸಮಯದಲ್ಲಿಯೇ. ಹೀಗೆ ಒಂದಾದಂಥ ಭಾರತ, ಆ ಭಾರತಕ್ಕೆ ಬೇಕಾದಂಥ ಸಂವಿಧಾನ ರಚಿಸೋದು ಅಂದರೆ ತಮಾಷೆಯ ಮಾತಲ್ಲ. ಇನ್ನೂರ ಎಂಬತ್ತಾರು ಜನ ಸದಸ್ಯರು ನಮ್ಮ ಸಂವಿಧಾನ ಸಭೆಯಲ್ಲಿದ್ದರು. ಆ ಇನ್ನೂರ ಎಂಬತ್ತಾರು ಜನ ಸದಸ್ಯರು ಎಲ್ಲ ಏನು ಚುನಾಯಿತ ಪ್ರತಿನಿಧಿಗಳೇ ಆಗಿರಲಿಲ್ಲ. ಬೇರೆ ಬೇರೆ ರಂಗಗಳಲ್ಲಿ ಪರಿಣಿತರಾಗಿದ್ದವರು. ವೈದ್ಯರಿರಬಹುದು, ವಕೀಲರು ಇರಬಹುದು, ಮತ್ಯಾವುದೋ ಹುದ್ದೆಗಳನ್ನು ಅವರ ಬದುಕಿನಲ್ಲಿ ಅಳವಡಿಸ್ಕೊಂಡು ಅವರ ಜೀವನ ಸಾಗಿಸ್ತಾ ಇದ್ದಂಥವ್ರು ಇರ್ಬೋದು, ಕಲಾವಿದರು ಇರ್ಬೋದು. ಇವರೆಲ್ಲರನ್ನೂ ಸೇರಿಸ್ಕೊಂಡು ಸಂವಿಧಾನ ಸಭೆಯನ್ನು ರಚಿಸಿ ಆ ಸಂವಿಧಾನ ಸಭೆಗೆ ಒಂದು ವಿಶೇಷ ಜವಾಬ್ದಾರಿ, ಈ ದೇಶದ ಮುಂದಿನ ಆಗು ಹೋಗುಗಳು ಯಾವ ರೀತಿ ನಡೀಬೇಕು, ಯಾವ ಸೂತ್ರವನ್ನು ಅನುಸರಿಸಿ ಬಾಳಬೇಕು, ಅದಕ್ಕೆ ತಕ್ಕಂಥ ಸಂವಿಧಾನವನ್ನು ರಚಿಸಿ ಕೊಡಿ ಅನ್ನುವ ಜವಾಬ್ದಾರಿಯನ್ನು ವಹಿಸಲಾಗಿತ್ತು ಅನ್ನೋದನ್ನು ನಾವು ಗಮನಕ್ಕೆ ತೆಗೆದುಕೊಂಡ್ರೆ, ಈ ಸಂವಿಧಾನವನ್ನು ಇನ್ನೂರ ಎಂಬತ್ತಾರು ಸದಸ್ಯರು ಕೂತ್ಕೊಂಡು ಬೆಳಗ್ಗೆ ಮಧ್ಯಾಹ್ನ ರಚನೆ ಮಾಡ್ತಾ ಇದ್ರಾ? ಖಂಡಿತ ಇಲ್ಲ, ಇದು ಅಸಾಧ್ಯದ ಕೆಲಸ. ಸಂವಿಧಾನದ ಒಂದು ಕರಡನ್ನು ರಚನೆ ಮಾಡಿಕೊಡಿ ಅಂತ ಹೇಳಿ ಏಳು ಜನ ಸದಸ್ಯರಿದ್ದ ಕರಡು ರಚನಾ ಸಮಿತಿ ಅಂತ ಒಂದು ಸಮಿತಿಯನ್ನು ರೂಪಿಸಿದ್ರು. ಅದರ ನೇತೃತ್ವವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಹಿಸಿದ್ರು ಅನ್ನೋದು ಗಮನಾರ್ಹ. ಈ ಸಂವಿಧಾನ ರಚನಾ ಸಮಿತಿ ದೆಹಲಿಯಲ್ಲಿ ಯಾವುದೋ ಒಂದು ಚೇಂಬರ್ನಲ್ಲಿ ಕೂತ್ಕೊಂಡು ಪರಸ್ಪರ ಚರ್ಚೆ ಮಾಡ್ತಾ ಸಂವಿಧಾನದ ಕರಡನ್ನು ರಚಿಸಲಿಲ್ಲ.
ದೇಶ ವಿದೇಶಗಳಿಗೆಲ್ಲ ಪ್ರವಾಸ ಹೋದರು. ಏನು ತಮಾಷೆಗಲ್ಲ, ಈಗಲೂ ಕೂಡ ಎಷ್ಟೋ ಜನ ಪ್ರವಾಸ ಹೋಗ್ತಾರೆ ನಮ್ಮ ಅಧಿಕಾರಿಗಳು ಪಿಕ್ನಿಕ್ಗೆ. ಪಿಕ್ನಿಕ್ಕಾಗಿ ಮಾಡಿದಂಥ ಪ್ರವಾಸ ಅಲ್ಲ, ಅಲ್ಲಿಯ ಜೀವಂತ ಸಮಾಜಗಳಲ್ಲಿ ಅವರ ಜೀವಂತ ಸಂವಿಧಾನ ಹೇಗೆ ಕೆಲಸ ಮಾಡ್ತಾ ಇದೆ ಅಂತ ತಿಳ್ಕೊಳ್ಳೋಕ್ಕೆ. ಇಂಗ್ಲೆಂಡ್ಗೆ ಹೋಗಿದ್ರು, ಐರ್ಲೆಂಡ್ಗೂ ಹೋಗಿದ್ರು, ಅಮೇರಿಕಾಗೆ ಹೋಗಿದ್ರು, ಆಸ್ಟ್ರೇಲಿಯಾಕ್ಕೆ ಹೋಗಿದ್ರು. ಬೇರೆ ಬೇರೆ ದೇಶಗಳಲ್ಲಿ ಆಗಲೇ ಸಂವಿಧಾನವನ್ನು ರಚಿಸ್ಕೊಂಡು ಅವರ ಬದುಕನ್ನು ಆ ಸಂವಿಧಾನದ ಆಧಾರದ ಮೇಲೆ ಸಾಗಿಸ್ತಾ ಇದ್ರಲ್ಲ, ಅದರಲ್ಲಿದ್ದಂಥ ಕುಂದುಕೊರತೆಗಳೇನು? ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ರೀ. ಭಾರತದ ಸಂವಿಧಾನದಲ್ಲಿ ಭಾಗ ನಾಲ್ಕು ಅಂತ ಇದೆ, Directive Principles of State Policy, ನಿರ್ದೇಶಕ ಸೂತ್ರಗಳು ಅಂತ ಕರಿತೀವಿ. ಜಗತ್ತಿನಲ್ಲಿ ಬೇರೆ ಯಾವುದೇ ಸಂವಿಧಾನದಲ್ಲೂ ಕಾಣಲಿಲ್ಲ, ಐರ್ಲೆಂಡ್ ಅನ್ನೋ ಸಂವಿಧಾನದಲ್ಲಿ ಮಾತ್ರ ಇಂಥ ಸೂತ್ರಗಳನ್ನು ಅಳವಡಿಸ್ಕೊಂಡಿದ್ದು ಗೊತ್ತಾಯಿತು. ಬಹುಶಃ ಅದರ ಲಾಭ ನಮ್ಮ ದೇಶದಲ್ಲೂ ಪಡ್ಕೋಬೋದು ಅಂತ ಹೇಳಿ ನಮ್ಮ ಸಂವಿಧಾನ ಕರ್ತೃಗಳು ಅದನ್ನು ಇಲ್ಲಿ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಈ ಪ್ರಕಾರ ಅಮೇರಿಕಕ್ಕೆ ಹೋದರು. ಅಮೇರಿಕಾದಲ್ಲೂ ಕೂಡ ಸ್ವಾಯತ್ತತೆಯ ಒಂದು ಪಟ್ಟಿನೇ ಇತ್ತು. ಭಾರತ ದೇಶದಲ್ಲೂ ನಾವು ಸ್ವಾಯತ್ತತೆಗಳು ಯಾವುದು ಅಂತ ಪಟ್ಟಿ ಮಾಡ್ಕೊಂಡಿದ್ದೀವಿ. ಆ ಸ್ವಾಯತ್ತತೆಯನ್ನು ಅನುಭವಿಸುವಲ್ಲಿ ಕಟ್ಟುಪಾಡುಗಳಿರಬೇಕಾ ಬೇಡವಾ? ಈ ಪ್ರಶ್ನೆಗೆ ಸ ಅಮೇರಿಕಾದ ಸಂವಿಧಾನದಲ್ಲಿ ತಕ್ಷಣ ಉತ್ತರ ಇರಲಿಲ್ಲ. ಆದರೆ ಹಂತ ಹಂತವಾಗಿ ಸಮಸ್ಯೆಗಳು ಬರ್ತಾ ಬರ್ತಾ ಕೆಲವು ಸಾರಿ ಅಂತೂ ತಿದ್ದುಪಡಿಯನ್ನೂ ಮಾಡಿ ಕಟ್ಟುಪಾಡುಗಳನ್ನು ವಿಧಿಸಬೇಕಾದ ಅವಶ್ಯಕತೆ ಇದೆ ಅನ್ನೋದನ್ನು ಅಮೇರಿಕ ಮನಗಂಡಿತ್ತು. ಭಾರತದವರು ಅವರ ಅನುಭವವನ್ನು ನೇರ ಭಟ್ಟಿ ಇಳಿಸಿ ನಮ್ಮ ಸಂವಿಧಾನದಲ್ಲಿ ಎಲ್ಲೆಲ್ಲಿ ಏನೇನು ಬೇಕು, ಯಾವ ಸ್ವಾಯತ್ತತೆಯ ಮೇಲೆ ಎಂತಹ ಕಟ್ಟುಪಾಡುಗಳನ್ನು ವಿಧಿಸಬೇಕು ಅನ್ನೋದನ್ನು ಕೂಡ ಸಂವಿಧಾನದಲ್ಲೇ ಅಳವಡಿಸ್ಕೊಂಡ್ರು. ಅಂದರೆ ಬಹಳ ಇದರ ಸಾರಾಂಶ ಏನಪ್ಪ ಅಂತ ಹೇಳಿದ್ರೆ, ಸಂವಿಧಾನ ರಚನಾ ಸಮಿತಿ ಯಾಂತ್ರಿಕವಾಗಿ ಯಾವುದೋ ಒಂದು ಮೀಟಿಂಗ್ ಕೊಠಡಿಯಲ್ಲಿ ಕುಳಿತುಕೊಂಡು ರಚಿಸಿದ್ದಲ್ಲ, ಜೀವಂತ ಸಮಾಜಗಳಿಗೆ ಭೇಟಿ ಕೊಟ್ಟು ಅಲ್ಲಿಯ ಜನಗಳ ಅನುಭವದ ಬಗ್ಗೆ ತಿಳ್ಕೊಂಡು ಅಲ್ಲಿಯ ಸಂವಿಧಾನ ಆ ಸಮಾಜದಲ್ಲಿ ಯಾವ ರೀತಿ ಅನುಷ್ಠಾನಗೊಳ್ತಾ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಅದರಿಂದ ನಮಗೆ ಉಪಯುಕ್ತವಾದ ಅಂಶಗಳನ್ನು ಗ್ರಹಿಸಿ ಅದನ್ನು ನಮ್ಮ ಸಂವಿಧಾನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಆ ಕಾರಣದಿಂದ ನಮ್ಮ ಸಂವಿಧಾನನೇ ವಿಶೇಷವಾದ ಸಂವಿಧಾನ ಅಂತ. ಬಹುಶಃ ಎರಡು ವರ್ಷಗಳೇ ಹಿಡಿದಿದೆ ಇಷ್ಟೆಲ್ಲ ಕೆಲಸ ಆಗಿ ಒಂದು ಕರಡನ್ನು ತಯಾರು ಮಾಡೋದಕ್ಕೆ ಅಂದಾಜಿನಲ್ಲಿ. ಸಮಯ ಮುಖ್ಯ ಅಲ್ಲ, ಆದರೆ ಸಮಯ ವ್ಯಯ ಮಾಡಿದ್ದು ನಾವು ಪ್ರವಾಸಕ್ಕೆ, ಆ ಪ್ರವಾಸದಲ್ಲಿ ಮಾಹಿತಿಯನ್ನು ಸಂಗ್ರಹ ಮಾಡೋದಕ್ಕೆ, ಅದನ್ನೆಲ್ಲ ಸೇರಿಸಿ ಸಂವಿಧಾನದ ಕರಡನ್ನು ರಚನೆ ಮಾಡೋದಕ್ಕೆ ಅನ್ನೋದನ್ನು ನಾವಿಲ್ಲಿ ಮರಿಬಾರ್ದು. ಈ ಸಂವಿಧಾನ ಅಂಗೀಕೃತವಾದದ್ದು ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ, ಜಾರಿಯಾದದ್ದು ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಐವತ್ತರಿಂದ. ಈ ಸಂದರ್ಭದಲ್ಲಿ ಒಂದು ಮಾತನ್ನು ಉಲ್ಲೇಖ ಮಾಡಲೇಬೇಕು. ಜಗತ್ತಿನ ಬೇರೆ ಬೇರೆ ಸಂವಿಧಾನಗಳಲ್ಲಿ ಬಹಳ ಉತ್ತಮವಾದ ಅಂಶಗಳು ಅಡಕಗೊಂಡಿದೆ. ಆರ್ ಜಿ ಗೆಟಲ್ ಅಂತಕ್ಕಂಥ ಒಬ್ಬ ಸಂವಿಧಾನ ತಜ್ಞ ಒಂದು ಅಭಿಪ್ರಾಯ ವ್ಯಕ್ತಪಡಿಸ್ತಾನೆ, ಒಂದು ಸಂ ಮಾದರಿ ಸಂವಿಧಾನದಲ್ಲಿ ಏಳು ಅಂಶಗಳು ಅಡಕವಾಗಿರಬೇಕು ಅಂತ. ಯಾವ್ಯಾವುದೋ ಸಂವಿಧಾನದಲ್ಲಿ ಹುಡುಕ್ತಾ ಹುಡುಕ್ತಾ ಹೋದರೆ ಕೆಲವು ಅಂಶಗಳು ಅದರಲ್ಲಿ ಕಂಡುಬರ್ತವೆ. ಅಮೇರಿಕಾ ಸಂವಿಧಾನದಲ್ಲೂ ಕೂಡ ಆರು ಅಂಶ ಕಂಡುಬರುತ್ತೆ. ಆದರೆ ಏಳಕ್ಕೆ ಏಳು ಅಂಶಗಳು ಕಂಡು ಬರ್ತಕ್ಕಂಥದ್ದು ಭಾರತೀಯ ಸಂವಿಧಾನದಲ್ಲಿ ಮಾತ್ರ. ಅಂದರೆ ಭಾರತ the ideal constitution, ಇದು ನಿಜಕ್ಕೂ ಮಾದರಿ ಸಂವಿಧಾನ ಅನ್ನೋದು ಗಮನಾರ್ಹ. ಪ್ರತಿಯೊಬ್ಬ ಭಾರತೀಯರು ನಮ್ಮ ಸಂವಿಧಾನ ಏನು ಎತ್ತ ಅನ್ನೋದನ್ನು ಚೆನ್ನಾಗಿ ತಿಳಿದುಕೊಂಡಿರಬೇಕು. ಸಂವಿಧಾನ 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 ಅನ್ನೋ ಪದನ ಬೇಕಾಬಿಟ್ಟಿ ಬಳಸ್ತೀವಿ ನಾವು. ಏನೇ ಮಾತು ಬಂದರೂ ಕೂಡ ಇದು ಸಂವಿಧಾನ, ಸಂವಿಧಾನದಲ್ಲಿ ಹೇಳಿದ್ಯಾ, ಹೀಗೆಲ್ಲ ಪ್ರಶ್ನೆ ಕೇಳ್ತಕ್ಕಂಥದ್ದು. ಸಂವಿಧಾನ ಇರ್ತಕ್ಕಂಥದ್ದು ಭಾರತದ ಆಡಳಿತದ ಮೂಲ ಸ್ವರೂಪ. ಅದಕ್ಕೆ ತಕ್ಕಂತೆ ಅದರ ಚೌಕಟ್ಟಿನಲ್ಲಿ ಕಾಯ್ದೆಗಳು ರಚಿಸಲ್ಪಡುತ್ತದೆ. ಆ ಕಾಯ್ದೆಗಳ ಅನುಷ್ಠಾನದ ಬಗ್ಗೆ ಏನಾದರೂ ಸಮಸ್ಯೆಗಳು ಉದ್ಭವಿಸಿದ್ರೆ ಪ್ರಶ್ನೆ ಮಾಡಬಹುದೇ ಹೊರತು ಪ್ರತಿಯೊಂದು ನಡೆ ನುಡಿಗೂ ಸಂವಿಧಾನದಲ್ಲಿ ಆಧಾರ ಹುಡುಕ್ತಕ್ಕಂಥ ಕೆಲಸ ಮಾಡಬಾರ್ದು. ನನ್ನ ಶ್ರೀಮತಿ ಒಂದು ಲಾ ಕಾಲೇಜಿನಲ್ಲಿ ಕೆಲಸ ಮಾಡ್ತಾಯಿದ್ಲು. ಆ ಕಾಲೇಜಿನಲ್ಲಿ ಮಕ್ಕಳು ಹೋಳಿ ಹಬ್ಬ ಆಚರಣೆ ಮಾಡಬೇಕು ಅಂತ ಮುಂದೆ ಬಂದರು. ಸಾಕಷ್ಟು ಜನ ಹೆಣ್ಮಕ್ಳು ಇದ್ದರು, ಸಾಕಷ್ಟು ಜನ ಗಂಡು ಮಕ್ಕಳು ಇದ್ದರು. ಕೆಲವು ಹೆಣ್ಮಕ್ಕಳು ಸಭ್ಯತೆಯ ಗಡಿಯನ್ನು ಮೀರಿ ವರ್ತನೆ ತೋರಿಸ್ತಾ ಇದ್ದಿದ್ದು ಕಂಡು ಬಂತು. ನನ್ನ ಶ್ರೀಮತಿ ಆ ಹೆಣ್ಮಕ್ಳನ್ನ ಕರೆದ್ರು, ನೋಡಿಮ್ಮ, ಇದು ಲಾ ಕಾಲೇಜು, ಹೋಳಿ ಹಬ್ಬ ಆಚರಣೆ ಮಾಡೋದು ನಾನೇನು ತಪ್ಪು ಅಂತ ಹೇಳ್ತಾ ಇಲ್ಲ, ಆದರೆ ಸಭ್ಯತೆಯ ಗಡಿಯನ್ನು ಮೀರಬಾರ್ದು ಅಂತ ಹೇಳಿ. ತಕ್ಷಣ ಅವರಂದರು, ಮೇಡಮ್ ಇದು ಕಾನ್ಸ್ಟಿಟ್ಯೂಷನಲ್ ರೈಟು ಅಂತ. ಯಾವ ಕಾನ್ಸ್ಟಿಟ್ಯೂಷನಲ್ಲಿ ಹೇಳಿದ್ದೀರಿ ಅಸಭ್ಯವಾಗಿ ನಡ್ಕೊಳ್ರಿ ಅಂತ? ಸಾರ್ವಜನಿಕ ಸ್ಥಳದಲ್ಲಿ ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಒಂದಾಗಿ ಸೇರಿ ಒಂದು ಹಬ್ಬನ ಆಚರಣೆ ಮಾಡಬೇಕಾದಾಗ ಸಭ್ಯತೆಯ ಗಡಿಯನ್ನು ಮೀರಬಾರ್ದು ಅನ್ನೋದು ನಮ್ಮ ಮನಸ್ಸಿನಲ್ಲಿ ದೃಢವಾಗಿರಬೇಕಾದ ವಿಷಯ. ಅದಕ್ಕೆ ಉತ್ತರನ ಸಂವಿಧಾನ ಹುಡುಕೊಂಡು ಹೋಗ್ತಕ್ಕಂಥದ್ದಾಗಲಿ, ಅಲ್ಲಿ ಉತ್ತರವನ್ನು ನಿರೀಕ್ಷೆ ಮಾಡ್ತಕ್ಕಂಥದ್ದಾಗಲಿ ಸರಿಯಲ್ಲ. ಹೀಗಾಗಿ ಏನಾಗಿದೆ, ಸಂವಿಧಾನ ಸಂವಿಧಾನದ ಬಳಕೆ ಯಾವ ರೀತಿ ಇರಬೇಕು ಅನ್ನೋದನ್ನು ನಾವು ಅರ್ಥೈಸ್ಕೊಂಡು ನಮ್ಮ ಬದುಕಿನಲ್ಲಿ ಅದರಲ್ಲಿ ಅಡಕವಾಗಿರೋ ಸೂತ್ರಗಳನ್ನು ಅನುಸರಿಸ್ಕೊಂಡು ಬಂದಾಗ ಅದು ನಿಜಕ್ಕೂ ನಮ್ಮ ಬದುಕಿಗೆ ಪ್ರಯೋಜನಕಾರಿಯಾಗತ್ತೆ. ನಾನು ಇವತ್ತು ಈ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದ ವಿಷಯವನ್ನು ಪ್ರಸ್ತಾಪ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ನಾವೆಲ್ಲರೂ ಕಾಲೇಜಿನಲ್ಲಿ ಓದ್ತಾ ಇದ್ದಾಗ ಸಂವಿಧಾನದ ಟೆಕ್ಸ್ಟ್ ಅಂಗಡೀಲಿ ಹೋಗಿ ತಗೋತಾ ಇದ್ವು. ಅದರಲ್ಲಿ ಚಾಪ್ಟರ್ ವೈಸು ಏನಿದೆ ವಿಷಯ ಒಕ್ಕಣೆ, ಪ್ರಾರಂಭ, ಪ್ರಿಯಾಂಬಲ್ ಅಂದರೆ ಪಕ್ಷಿ ನೋಟ, ಅಲ್ಲಿಂದ ಶುರುವಾಗಿ ಒಂದು ಎರಡು ಮೂರು ನಾಲ್ಕು ಅಂತ ವಿಧಿಗಳ ವಿವರಣೆ ಇರ್ತಾಯಿತ್ತು. ಯಾವುದೇ ಒಂದು ಸಂವಿಧಾನದ ಪುಸ್ತಕದಲ್ಲಿ ಅಥವಾ ಅದರ ಕಾಮೆಂಟ್ರಿಯಲ್ಲಿ ಚಿತ್ರಗಳನ್ನು ಹಾಕಿರಲಿಲ್ಲ.
ನನಗೊಂದು ವಿಶೇಷ ಸಂದರ್ಭದಲ್ಲಿ ಈ ಸಂವಿಧಾನದಲ್ಲಿ ಚಿತ್ರಗಳಿದೆ ಅನ್ನೋ ಸಂಗತಿ ಗೊತ್ತಾಯಿತು. ನಮ್ಮಣ್ಣ ಕೇಂದ್ರ ಸರ್ಕಾರದ ಅಧಿಕಾರಿ, ಭಾರತದ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ಅವರಿಗೆಲ್ಲ ಮೂಲ ಸಂವಿಧಾನದ ಪ್ರತಿಯ ರಿಪ್ಲಿಕಾ ಮತ್ತೊಂದು ಕಾಪಿಯನ್ನು ಹಂಚಿದ್ರು. ಆಗಿನ ಮೊದಲು ರೂಪಿತವಾದ ಸಂವಿಧಾನದಲ್ಲಿ ಇಪ್ಪತ್ತೆರಡು ಭಾಗಗಳಿತ್ತು. ಪ್ರತಿಯೊಂದು ಭಾಗದಲ್ಲೂ ಒಂದೊಂದು ಚಿತ್ರ. ಅರೆ, ಚಿತ್ರಕ್ಕೂ ಸಂವಿಧಾನದ ಒಕ್ಕಣೆಗೂ ಏನ್ರಿ ಸಂಬಂಧ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಅದಕ್ಕೂ ಉತ್ತರ ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀನಿ ನಾನು. ಮೊದಲನೇ ಭಾಗ ಮೊಹೆಂಜದಾರೋ ಕಾ ಉತ್ಖನನದಲ್ಲಿ ದೊರಕಿದಂಥ ಒಂದು ಮುದ್ರಿಕೆ ಸಿಕ್ತು. ಎರಡನೇದು ಬಹುಶಃ ನೈಮಿಷಾರಣ್ಯ. ಆ ನೈಮಿಷಾರಣ್ಯದಲ್ಲಿ ವಿದ್ಯಾರ್ಥಿಗಳೆಲ್ಲ ಅಧ್ಯಯನ ಮಾಡ್ತಾ ಇರ್ತಕ್ಕಂಥ ಒಂದು ಗುರುಕುಲ, ಹೋಮ ಹವನ ನಡೀತಾ ಇರ್ತಕ್ಕಂಥ ಒಂದು ದೃಶ್ಯ. ಮೂರನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ರಾಮಾಯಣದ ಒಂದು ದೃಶ್ಯ. ಶ್ರೀರಾಮ ರಾವಣನ ವಧೆ ಮಾಡಿ ಅವನು ಮತ್ತು ಲಕ್ಷ್ಮಣ ಸೀತೆಯನ್ನು ವಾಪಸ್ ಕರೆದುಕೊಂಡು ಬರ್ತಿರ್ತಕ್ಕಂಥ ದೃಶ್ಯ. ನಾಲ್ಕನೇ ಅಧ್ಯಾಯದಲ್ಲಿ ಗೀತೋಪದೇಶ, ಭಗವದ್ಗೀತೆ, ಶ್ರೀಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡ್ತಾ ಇರ್ತಕ್ಕಂಥ ಚಿತ್ರ. ಇದಲ್ಲದೆ ಇನ್ನೂ ಹದಿನೆಂಟು ಚಿತ್ರಗಳು, ಒಂದೊಂದು ಭಾಗದಲ್ಲಿ ಒಂದೊಂದು ಚಿತ್ರವನ್ನು ಹಾಕ್ಕೊಂಡು ಬಂದಿದ್ದರು. ಅರೆ, ಸಂವಿಧಾನದ ಈ ಭಾಗಕ್ಕೂ ಈ ಚಿತ್ರಕ್ಕೂ ಏನು ಸಂಬಂಧ ಅನ್ನೋದನ್ನು ಅಲ್ಲಿ ಎಲ್ಲೂ ಹೇಳಿಲ್ಲ. ಆದರೆ ಇದಿಷ್ಟು ಚಿತ್ರಗಳು ಯಾವುದಕ್ಕೆ ಸಂಬಂಧಪಟ್ಟದ್ದು ಅನ್ನೋದನ್ನು ಸ್ಪಷ್ಟವಾಗಿ ಕಾಣಿಸಿದ್ದಾರೆ. ಇದರಲ್ಲಿ ಅಡಕವಾಗಿರುವ ಚಿತ್ರಗಳ ಪಟ್ಟಿ ಅಂತ ಹೇಳಿ ಇಪ್ಪತ್ತೆರಡು ಚಿತ್ರಗಳ ಪಟ್ಟಿಯನ್ನು ಕೊಟ್ಟಿದ್ದಾರೆ. ಒಂದು ಕ್ರಮದಲ್ಲೇ ಇದೆ ಆ ಇಪ್ಪತ್ತೆರಡು ಚಿತ್ರಗಳು, ಒಂದು ಕ್ರಮದಲ್ಲಿದೆ. ಈಗಾಗಲೇ ನಾನು ಹೇಳಿದೆ ನೋಡ್ರಿ, ಮೊಹೆಂಜೊದಾರೋ ಆ ಕಾಲದ ಮುದ್ರಿಕೆ ಅಂತ ಹೇಳಿದೆ. ಬಹಳ ಅತ್ಯಂತ ಹಳೆಯ ಕಾಲ ಅಂದರೆ ಭಾರತ ದೇಶದ ಈ ಒಂದು ಸಂಸ್ಕೃತಿ, ಇತಿಹಾಸ, ಪರಂಪರೆ ಏನು ಕರಿತೀರಿ, ಅತ್ಯಂತ ಹಳೆಯ ಕಾಲ ಅಂತ ಹೇಳಿದ್ರೆ ಮೊಹೆಂಜೊದಾರೋ ಸಂಸ್ಕೃತಿ ಇರ್ಬೋದು. ಸ್ವಲ್ಪ ಅಲ್ಲಿಂದ ಈ ಕಡೆಗೆ ಬಂದದ್ದು ಅಂತಂದರೆ ನೈಮಿಷಾರಣ್ಯ, ನಮ್ಮ ವೇದಗಳ ಕಾಲ ಅದು. ಅಲ್ಲಿಂದಾನು ಮುಂದಕ್ಕೆ ಬಂದರೆ ರಾಮಾಯಣದ ಕಾಲ, ಅಲ್ಲಿಂದ ಮುಂದಕ್ಕೆ ಬಂದರೆ ಮಹಾಭಾರತದ ಕಾಲ. ಈ ರೀತಿ ನಮ್ಮ ಪರಂಪರೆಯನ್ನು ಟ್ರೇಸ್ ಮಾಡುವ ಚಿತ್ರಗಳು ಈ ಸಂವಿಧಾನದಲ್ಲಿ ಅಡಕವಾಗಿದೆ. ಈ ಪ್ರಕಾರ ನಾವು ಬದುಕಿದವರು, ಈ ಪ್ರಕಾರ ನಮ್ಮ ಬದುಕನ್ನು ರೂಪಿಸ್ಕೊಳ್ಬೇಕು. ನೀವು ಮುಂದೆ ಹೇಳ್ತೀನಿ ರೀ, ಸಾಕಷ್ಟು ಚಿತ್ರಗಳಿದ್ದಾವೆ. ಇನ್ನು ಹದಿನೆಂಟು ಚಿತ್ರಗಳ ಬಗ್ಗೆ ಒಂದೊಂದೇ ಒಂದೊಂದೇ ಮಾತು ನಾನು ಹೇಳ್ತಾ ಹೋದರೆ ನಿಮ್ಗೆ ಇನ್ನೂ ಸ್ಪಷ್ಟವಾಗುತ್ತೆ ಇದು. ನೋಡಿ, ನಾಲ್ಕು ಚಿತ್ರದ ಬಗ್ಗೆ ಹೇಳಿದೆ. ಐದನೇ ಚಿತ್ರ ಏನಿದೆ ಇಲ್ಲಿ ಅಂದರೆ ಗೌತಮ ಬುದ್ಧನ ಚಿತ್ರ. ಬುದ್ಧನ ಕಾಲದಲ್ಲಿ ಬುದ್ಧನಿಗೆ ಜ್ಞಾನೋದಯವಾಗಿದ್ದು, ಅದರ ನೆಕ್ಸ್ಟ್ ಹೋದರೆ ಮೌರ್ಯರ ಕಾಲ ಅಂತ ಹೇಳಿ ಅಶೋಕನ ಆಳ್ವಿಕೆಯನ್ನು ಬಿಂಬಿಸ್ತಕ್ಕಂಥ ಚಿತ್ರ. ಅದರ ಮುಂದಿನ ಚಿತ್ರ ಗುಪ್ತರ ಕಾಲ. ಗುಪ್ತರ ಕಾಲದಲ್ಲಿ ಕಲೆಯ ಬೆಳವಣಿಗೆಗೆ ಯಾವ ರೀತಿ ಪ್ರೋತ್ಸಾಹ ಸಿಕ್ಕಿತ್ತು ಅನ್ನೋದನ್ನು ಬಿಂಬಿಸುವ ಚಿತ್ರ.
ಅದೇ ಗುಪ್ತರ ಕಾಲದಲ್ಲಿ ವಿಕ್ರಮಾದಿತ್ಯನ ಆಸ್ಥಾನದ ದೃಶ್ಯ ಇದೆ. ಮತ್ತೊಂದು ಗುಪ್ತರ ಕಾಲದಲ್ಲಿ ನಳಂದ ವಿಶ್ವವಿದ್ಯಾಲಯ ದೃಶ್ಯ ಕೂಡ ಇದೆ ರೀ ಅದರಲ್ಲಿ. ಅದಕ್ಕೂ ಮುಂದಕ್ಕೆ ಹೋಗಬೇಕು ಅಂದರೆ ಮಧ್ಯಯುಗ ನಾವೇನು ಹೇಳ್ತೀವಿ, ಅಲ್ಲಿ ಒರಿಸ್ಸಾ ಶಿಲ್ಪಗಳ ಚಿತ್ರ ಇದೆ. ಮಧ್ಯಯುಗದ ಬಗ್ಗೆ ಇನ್ನೊಂದಿದೆ, ನಟರಾಜನ ಮೂರ್ತಿ ಅದು. ಅದಕ್ಕೂ ಮುಂದಕ್ಕೆ ಹೋದರೆ ಮಧ್ಯಯುಗದಲ್ಲಿ ಮಹಾಬಲಿಪುರಂನ ಶಿಲ್ಪಕಲೆಯ ಚಿತ್ರ ಇದೆ. ಆ ಶಿಲ್ಪಕಲೆಯಲ್ಲಿ ಭಗೀರಥ ಭಗೀರಥನ ಗಂಗಾವತರಣ, ಭಗೀರಥನ ಪ್ರಯತ್ನದಿಂದ ಗಂಗೆ ಭೂಮಿಗೆ ಇಳಿದು ಬಂದಂಥ ಕಲ್ಪನೆ ಏನಿದೆ ಅದರ ಬಗ್ಗೆ ಚಿತ್ರ ಇದೆ. ಅದರ ಮುಂದಕ್ಕೆ ಮುಸಲ್ಮಾನರು ಈ ದೇಶಕ್ಕೆ ಆಕ್ರಮಣಕಾರಿಗಳಾಗೇ ಬಂದಿದ್ದರೂ ಕೂಡ ಅವರ ಆಕ್ರಮಣ ಮುಂದುವರೆದು ಅವರು ಕೂಡ ಇಲ್ಲಿ ಆಡಳಿತ ನಡೆಸಿದ್ರಲ್ವಾ, ಅದನ್ನು ನಾವು ಮರಿಬಾರ್ದು. ಅದರ ಪ್ರಭಾವ ನಮ್ಮ ದೇಶದ ಮೇಲೆ ಎಷ್ಟರ ಮಟ್ಟಿಗೆ ಆಯಿತು ಅನ್ನೋದಕ್ಕೆ ಅಕ್ಬರ್ನ ಕಾಲದ, ಅಂದರೆ ಮುಸಲ್ಮಾನರ ಕಾಲದ ವಾಸ್ತುಶಿಲ್ಪದ ಚಿತ್ರವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅತಿ ಮುಖ್ಯವಾಗಿ ನೋಡ್ರಿ, ನಾವೇನು ಮುಸಲ್ಮಾನರ ಆಕ್ರಮಣವನ್ನು ಮನಸಾರೆ ಒಪ್ಕೊಂಬಿಟ್ಟು ಅಂತ ತಿಳ್ಕೊಬೇಡಿ. ಮುಂದಿನ ಚಿತ್ರ ಶಿವಾಜಿ ಮಹಾರಾಜ್ ಮತ್ತು ಗುರು ಗೋವಿಂದ ಸಿಂಹ. ಬಹುಶಃ ಮುಸಲ್ಮಾನರ ಆಕ್ರಮಣವನ್ನು ಉತ್ತರ ಭಾರತದಲ್ಲಿ ಎದುರಿಸಿದವರು ಗುರು ಗೋವಿಂದ ಸಿಂಹ, ದಕ್ಷಿಣ ಭಾರತದಲ್ಲಿ ಎದುರಿಸಿದವರು ಶಿವಾಜಿ ಮಹಾರಾಜ್. ಇವರಿಬ್ಬರ ಚಿತ್ರ ಒಂದೇ ಪುಟದಲ್ಲಿದೆ, ಅಕ್ಕಪಕ್ಕದಲ್ಲಿದೆ. ಬಹುಶಃ ಒಂದೇ ಒಂದು ವಿಶೇಷ ಅಂತ ಕಾಣ್ತದೆ ಇದರಲ್ಲಿ. ಬ್ರಿಟಿಷರ ಕಾಲದಲ್ಲಿ ಝಾನ್ಸಿ ಲಕ್ಷ್ಮೀಬಾಯಿ, ಅಷ್ಟೇ ಯಾಕೆ ಟಿಪ್ಪು ಸುಲ್ತಾನ್ ಕೂಡ ಖಡ್ಗ ಹಿಡಿದು ಹೋರಾಟ ಮಾಡಿದ ಚಿತ್ರ ಬ್ರಿಟಿಷರ ಕಾಲದಲ್ಲಿ ಈ ಸಂವಿಧಾನದಲ್ಲಿ ಅಡಕವಾಗಿದೆ. ಸ್ವಾತಂತ್ರ್ಯ ಸಂಗ್ರಾಮ, ಗಾಂಧೀಜಿಯವರ ದಂಡಿ ಯಾತ್ರೆಯನ್ನು ತೋರಿಸ್ತಕ್ಕಂಥ ಚಿತ್ರ ಕಾಣುತ್ತೆ. ನೌಖಾಲಿ ಗಲಭೆ ಸಂತ್ರಸ್ತರಿಗೆ ಹೋಗಿ ಗಾಂಧೀಜಿಯವರು ಸ್ವಾಂತನ ಹೇಳಿದ್ದು ಕೂಡ ಇದರಲ್ಲಿನ ವಿಶೇಷ. ಕ್ರಾಂತಿಕಾರಿಗಳ ಸಂಗ್ರಾಮ, ಅದನ್ನೇನು ನಾವು ಕಡೆಗಣಿಸಿಲ್ಲ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಮತ್ತು ಮಾತೃಭೂಮಿಯ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಕ್ರಾಂತಿಕಾರಿಗಳ ಚಿತ್ರನೂ ಕೂಡ ಈ ಸಂವಿಧಾನದಲ್ಲಿ ಅಡಕವಾಗಿದೆ. ನೈಸರ್ಗಿಕ ಸೌಂದರ್ಯ, ಇತ್ತೀಚೆಗಂತೂ ನಮಗೆ ಲಕ್ಷದ್ವೀಪ, ಕಡಲು ತೀರ, ಮಾಲ್ಡೀವ್ಸ್ ಇದು ಕೂಡ ಈಗ ಚರ್ಚೆಗೆ ಗ್ರಾಸವಾಗ್ತಾ ಇದೆಯಲ್ಲ, ಆ ಹಿನ್ನೆಲೆಯಲ್ಲೇ ಏನೋ ಅಥವಾ ಅದಕ್ಕೂ ಮುಂಚೆನೇ ಇವರ ಕಲ್ಪನೆಯಲ್ಲಿ ಹಿಮಾಲಯ ಪರ್ವತ ಕಾಣೋ ಹಾಗೆ, ರಾಜಸ್ಥಾನದ ಮರುಭೂಮಿ ಕಾಣೋ ಹಾಗೆ, ಸಾಗರದಲ್ಲಿ ಹಡಗು ಹೋಗ್ತಾ ಇರೋದನ್ನು ಕಾಣಿಸುವ ದೃಶ್ಯಗಳು ಕೂಡ ಈ ಸಂವಿಧಾನದಲ್ಲಿ ಅಡಕವಾಗಿದೆ. ನಾನು ಈ ಚಿತ್ರಗಳ ಬಗ್ಗೆ ಒಂದು ಮಾತನ್ನು ಇಲ್ಲಿ ಸ್ಮರಿಸ್ಕೊಳ್ಬೇಕು. ಈ ಚಿತ್ರ ಕೇವಲ ಚಿತ್ರ ಹಾಕ್ತಾ ಇದ್ದೀವಿ ಅಂತಲ್ಲ, ಹಾಗೆ ಹಾಕಬೇಕು ಅಂತಿದ್ದರೆ ಯಾವುದೋ ಕೋತಿ, ನಾಯಿ, ಗೂಬೆ ಮತ್ತೊಂದರ ಚಿತ್ರ ಅಥವಾ ಹೂವಿನ ಚಿತ್ರ ಹಾಕ್ಬೋದಾಗಿತ್ತು, ಮರ ಗಿಡಗಳ ಚಿತ್ರ ಹಾಕ್ಬೋದಾಗಿತ್ತು. ಆ ಥರ ಹಾಕ್ದೇನೆ ಒಂದು ಕ್ರಮದಲ್ಲಿ ನಮ್ಮ ಇತಿಹಾಸ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಚಿತ್ರಗಳನ್ನೇ ಇಲ್ಲಿ ಹಾಕಿದ್ದಾರೆ ಅಂದರೆ ಇದು ನಮ್ಮ ಇತಿಹಾಸ, ಇದು ನಮ್ಮ ಪರಂಪರೆ, ಇದು ನಮ್ಮ ಸಂಸ್ಕೃತಿ. ಇದನ್ನು ಅನುಸರಿಸಿಯೇ ನಾವು ಇದನ್ನು ಉಳಿಸ್ಕೋಬೇಕು, ಇದನ್ನು ಬೆಳೆಸಬೇಕು ಅನ್ನುವ ಭಾವನೆಯಿಂದಾಗಿ ಈ ಚಿತ್ರಗಳನ್ನು ಹಾಕಿದ್ದಾರೆ. ಈಗಂತೂ ನಿಜಕ್ಕೂ ಈಗ ದೇಶದಾದ್ಯಂತ ರಾಮ ಮಂದಿರ ಅಯೋಧ್ಯೆಯಲ್ಲಿ ಇಪ್ಪತ್ತೆರಡು ಜನವರಿ ಪ್ರತಿಷ್ಠಾಪನೆ ಆಗ್ತಾ ಇದೆ ರಾಮ ರಾಮಲಲ್ಲಾನ ಮೂರ್ತಿ ಅನ್ನೋ ಸಂದರ್ಭದಲ್ಲಿ ಇಲ್ಲಿ ಸಂವಿಧಾನದಲ್ಲಿ ಶ್ರೀರಾಮ ಅಯೋಧ್ಯೆಯಲ್ಲಿ ರಾವಣನ ವಧೆ ಮಾಡಿ ಅವನು ಲಕ್ಷ್ಮಣ ಸೀತೆಯನ್ನು ಕರ್ಕೊಂಡು ಬರ್ತಾ ಇರ್ತಕ್ಕಂಥ ದೃಶ್ಯ ನಿಜಕ್ಕೂ ಮಹತ್ವದ್ದು. ಯಾತಕ್ಕೆ ಅವನೇನು ಮಾಡ್ದ ಶ್ರೀರಾಮ ಅಯೋಧ್ಯೆಗೆ? ಸುಮ್ಮನೆ ಯುದ್ಧಕ್ಕೆ ಹೋಗಿರಲಿಲ್ಲ. ಒಬ್ಬ ದುಷ್ಟನನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಬೇಕು ಅನ್ನುವ ಧ್ಯೇಯಕ್ಕಾಗಿಯೇ ಅವನು ಅಲ್ಲಿವರೆಗೂ ಹೋಗಿದ್ದು. ಉತ್ತರದ ಅಯೋಧ್ಯೆಯಿಂದ ದಕ್ಷಿಣದ ಲಂಕೆವರೆಗೂ ಬಂದು ಅಲ್ಲಿಂದ ತನ್ನ ಹೆಂಡತಿ ಸೀತೆಯನ್ನು ಬಿಡಿಸ್ಕೊಂಡು ಹೋದ. ಅವನು ಮರ್ಯಾದಾ ಪುರುಷೋತ್ತಮ ಶ್ರೀರಾಮ. ಅವನ ಚಿತ್ರಕ್ಕೂ ಇಲ್ಲಿ ಸ್ಥಾನ ಇದೆ ಅಂದರೆ ರಾಮಾಯಣಕ್ಕೆ ಸ್ಥಾನ ಇದೆ. ರಾಮಾಯಣ ಯಾವ ಮೌಲ್ಯಗಳನ್ನು ಬಿಂಬಿಸುತ್ತೆ? ಗೀತೋಪದೇಶಕ್ಕೆ ಸ್ಥಾನ ಇದೆ ಅಂದರೆ ಗೀ ಭಗವದ್ಗೀತೆ ಯಾವ ಮೌಲ್ಯಗಳನ್ನು ಬಿಂಬಿಸುತ್ತೆ? ಆ ಮೌಲ್ಯಗಳನ್ನು ನಾವು ಅಳವಡಿಸ್ಕೊಂಡಿದ್ದೀವಿ ಅನ್ನೋದು ಈ ಚಿತ್ರಗಳ ಮುಖಾಂತರ ನಾವು ಕೊಡ್ತಾ ಇರ್ತಕ್ಕಂಥ ಸಂದೇಶ ಅನ್ನೋದು ನನ್ನ ಸ್ಪಷ್ಟ ಅನಿಸಿಕೆ. ರಚಿಸ್ಕೊಂಡಿರ್ತಕ್ಕಂಥ ಸಂವಿಧಾನ ಶ್ರೇಷ್ಠವಾದ ಸಂವಿಧಾನ ಅನ್ನೋದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆದರೆ ಕಾಲ ಗತಿ ಬದಲಾಗ್ತಾ ಇದ್ದ ಹಾಗೆ, ಹೊಸ ಹೊಸ ಸಮಸ್ಯೆಗಳು ಉದ್ಭವ ಆದ ಹಾಗೆ ಹೊಸ ಹೊಸ ಸೂತ್ರಗಳ ಮುಖಾಂತರ ನಾವು ಉತ್ತರವನ್ನು ಕಂಡುಕೋಬೇಕಾಗುತ್ತೆ. ಅಂಥ ಸಂದರ್ಭಗಳಲ್ಲಿ ಸಂವಿಧಾನದ ತಿದ್ದುಪಡಿಯ ಅಗತ್ಯ ಉದ್ಭವಿಸುತ್ತೆ. ಬಹಳ ಜನ ಈಚೆಗೆ ಸಂವಿಧಾನದ ತಿದ್ದುಪಡಿಯಿಂದ ಏಟ್ಕೆನೆ ತಕ್ಷಣ ಜೈಘೋಷ ಆಗ್ತಾರೆ, ಬೇಡ ಬೇಡ ಬೇಡ. ಈಗ ಈ ಸಂವಿಧಾನ ಅಂತಕ್ಕಂಥದ್ದನ್ನು ನಾವು ರೂಪಿಸ್ಕೊಂಡು ನಾವು ಬಳಸ್ಕೊಳ್ತಾ ಇರುವಾಗ ಎರಡು ದೃಷ್ಟಿಕೋನದಲ್ಲಿ ಈ ಸಂವಿಧಾನದತ್ತ ನೋಡ್ಬೋದು. ಸಂವಿಧಾನ ಅಂತಕ್ಕಂಥದ್ದು ಒಂದು ದೇವಸ್ಥಾನದ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿರ್ತಕ್ಕಂಥ ದೇವರ ಮೂರ್ತಿ. ಇದಕ್ಕೊಂದು ಪಾವಿತ್ರತೆ ಇದೆ. ಇದನ್ನು ಬೇಕಾಬಿಟ್ಟು ಎಲ್ಲರೂ ಹೋಗಿ ಮುಟ್ಟೋ ಹಾಗಿಲ್ಲ, ಅದಕ್ಕೆ ಅಭಿಷೇಕ ಮಾಡೋ ಅವಕಾಶ ಇಲ್ಲ, ಪೂಜೆ ಮಾಡೋ ಅವಕಾಶವಿಲ್ಲ. ಗರ್ಭಗುಡಿಯಲ್ಲಿ ಯಾರು ಹೋಗಿ ಅದಕ್ಕೆ ಪೂಜೆ ಸಲ್ಲಿಸಬೇಕೋ ಅವ್ರದ್ದು ಅಧಿಕಾರ ಅದು. ಮಿಕ್ಕವರು ನಾವು ಪೂಜೆಯನ್ನು ಹೊರಗಡೆಯಿಂದ ನಿಂತು ವೀಕ್ಷಿಸಬಹುದು. ಅಂದರೆ ಗರ್ಭಗುಡಿಯಲ್ಲಿರ್ತಕ್ಕಂಥ ಮೂರ್ತಿಗೆ ತನ್ನದೇ ಆದ ಪಾವಿತ್ರತೆ ಇರುವುದರಿಂದ ಪ್ರತಿಯೊಬ್ಬರೂ ಕೈ ಹಾಕಿ ಪ್ರತಿಯೊಬ್ಬರೂ ಅದನ್ನೇನೋ ಮುಟ್ತಿದ್ದೀವಿ, ನಾವು ನೋಡ್ತಾ ಇದ್ದೀವಿ, ಇನ್ನೊಂದು ಪೂಜೆ ಮಾಡ್ತಾ ಇದ್ದೀವಿ, ಈ ಆಚರಣೆ ನಮಗೂ ಸೇರಿದ್ದು ಅಂತ ಹೇಳಿ ಭಾವಿಸೋಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಮುಖ. ಆದರೆ ಮನೆಯಲ್ಲಿ ಮನೆಯಲ್ಲಿ ಮಕ್ಕಳಿಗೆ ಆಟದ ವಸ್ತುಗಳನ್ನು ತಂದು ಕೊಡ್ತೀವಿ. ಒಂದು ಮಗು ನೋಡುತ್ತೆ, ಆಟದ ಸಾಮಾನು ಹಿಡ್ಕೊಂಡು ಸ್ವಲ್ಪ ಹೊತ್ತು ಹುಲಿ ಬೊಂಬೆ ಇದ್ದರೆ ಹುಲಿ ಬೊಂಬೆ ಜೊತೆ ಆಡುತ್ತೆ. ಒಂದೇ ಒಂದು ಕ್ಷಣಕ್ಕೆ ತುಯ್ದ ಬೊಂಬೆನ ಪಕ್ಕಕ್ಕೆ ಎಸೆಯುತ್ತೆ, ಒಂದು ಗುಬ್ಬಚ್ಚಿ ಬೊಂಬೆನ ಎತ್ಕೊಳ್ಳುತ್ತೆ. ಆ ಗುಬ್ಬಚ್ಚಿ ಬೊಂಬೆ ಇಟ್ಕೊಂಡು ಆಟ ಆಡ್ತಾ ಇರುತ್ತೆ. ಅಂದರೆ ಈ ಮಗುವಿಗೆ ಮನಸ್ಸಿಗೆ ಬಂದ ಹಾಗೆ ಆ ಗೊಂಬೆಗಳನ್ನು ಎತ್ಕೊಳ್ಳೋದು, ಆಟ ಆಡೋದು, ಬೇಡ ಅಂದರೆ ಬಿಸಾಕೋದು. ಸಂವಿಧಾನ ಮಕ್ಕಳ ಆಟಿಕೆಯ ವಸ್ತು ಅಲ್ಲ.
ಆ ಪ್ರಕಾರ ನಮಗೆ ಬೇಕಾದರೆ ಬೇಕಾದ ಪ್ರಾವಿಷನ್ನ ಉಪಯೋಗಿಸ್ಕೊಳ್ಳೋದು, ಬೇಡವಾದ ಪ್ರಾವಿಷನ್ನ ತುಯ್ದು ಎಸಿತೀವಿ, ಅದನ್ನು ತಿದ್ದುಪಡಿ ಮಾಡಿ ಹಾಕ್ತೀವಿ ಅಂತ ಹೇಳೋಕ್ಕೂ ಹೋಗಬಾರ್ದು. ಅಥವಾ ಗರ್ಭಗುಡಿಯಲ್ಲಿರ್ತಕ್ಕಂಥ ದೇವತಾ ಮೂರ್ತಿ ಅಂತ ಪಾವಿತ್ರತೆಯನ್ನು ಅದಕ್ಕೆ ಆರೋಪಿಸಿ ಅದನ್ನು ಮುಟ್ಟೋಕ್ಕೆ ಸಾಧ್ಯವಿಲ್ಲ ಅನ್ನೋ ಭಾವನೆಯಲ್ಲೂ ನಾವು ಹೋಗಬಾರ್ದು. ಅಗತ್ಯ ಬಿದ್ದಾಗ ಅದರ ತಿದ್ದುಪಡಿ ಮಾಡಬೇಕು, ಅಗತ್ಯ ಇಲ್ಲದೇ ಇದ್ದಾಗ ಅದನ್ನು ಅದೇ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಹೋಗಬೇಕೇ ಹೊರತು ನಾವು ತಿದ್ದುಪಡಿ ನೆಪದಲ್ಲಿ ಸಂವಿಧಾನದ ಮೂಲ ಸ್ವರೂಪವನ್ನು ಹಾಳುಗೆಡುವ ಹಾಗಿಲ್ಲ. ಈ ಸೂತ್ರವನ್ನು ಮನಸ್ಸಲ್ಲಿಟ್ಕೊಂಡು ನಾವು ಸಂವಿಧಾನದ ಉಪಯೋಗ ಪಡೆದುಕೊಳ್ಬೇಕು. ಇಂಥ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ನಾವೆಲ್ಲ ಮನಗಾಣಬೇಕಾದ ವಿಷಯ, ಸಂವಿಧಾನ ನಮ್ಮ ಈ ದೇಶಕ್ಕೆ ಒಂದು ರೀತಿ ಸುಧಾರಿತ ಕೊಡುಗೆ. ಇದು ಸಾಮಾನ್ಯ ಕೊಡುಗೆ ಅಲ್ಲ. ಇದು ಈ ದೇಶದಲ್ಲಿ ಆಗಬೇಕಾಗಿದ್ದಂಥ ಕೆಲವು ಸುಧಾರಣೆಗಳು ಬಾಕಿ ಇತ್ತು, ಅದನ್ನು ಅನುಸರಿಸಿ ನಾವು ಬಾಳಬೇಕಾಗಿತ್ತು. ಅದಕ್ಕಾಗಿ ಸುಧಾರಣೆಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಕೃತಿ ಇದು. ಇದನ್ನು ಅನುಸರಿಸ್ಬೇಕು. ನಿನ್ನೆವರೆಗೂ ಅನುಸರಿಸಿದ್ವೋ ಬಿಟ್ಟುವೋ ಅದರ ಬಗ್ಗೆ ಚಿಂತೆ ಮಾಡೋದು ಬಿಟ್ಟು ನಾವು ಇನ್ನು ಮುಂದಕ್ಕೆ ಈ ಸುಧಾರಣೆಗಳನ್ನು ಅಳವಡಿಸ್ಕೊಂಡಿರ್ತಕ್ಕಂಥ ಈ ಸಂವಿಧಾನವನ್ನು ನಾವು ಉಪಯೋಗಿಸ್ಕೊಂಡು ಬಂದರೆ ಸಮಾಜದಲ್ಲೂ ಸುಧಾರಣೆಗಳು ಬರ್ತವೆ. ಸಮಾಜ ನಾವು ಈ ಪ್ರೆಸೆಂಟ್ ಭಾಷೆಯಲ್ಲಿ ಹೇಳೋದಾದರೆ ಅಪ್ಡೇಟ್ ಆಗುತ್ತೆ. ಅಪ್ಡೇಟ್ ಆಗಬೇಕಾಗಿದೆಯಲ್ಲ. ಹೌದು, ನಾವು ಎಲ್ಲರೂ ಮುಂದೆ ಮುಂದೆ ಇದ್ದಾಗ ನಾವು ಹಿಂದೆ ಹಿಂದೆ ಬಿದ್ದಿರೋಕ್ಕಾಗೋದಿಲ್ಲ. ಆದರೆ ನಾನು ಹೇಳ್ತಾ ಇದ್ದೀನಿ, ಈ ನೆಪದಲ್ಲಿ ಸಾರ್ವಕಾಲಿಕ ಮೌಲ್ಯಗಳನ್ನು ಮಾತ್ರ ಕೆಣ್ಕೋಕೆ ಹೋಗಬಾರ್ದು. ಎಲ್ಲಿ ಅಗತ್ಯ ಇದೆಯೋ ಅಲ್ಲಿ ತಿದ್ದುಪಡಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂಥ ಸಂವಿಧಾನದ ನಿಜ ಅರ್ಥವನ್ನು ಎಲ್ಲರೂ ತಿಳ್ಕೋಬೇಕು, ಪ್ರತಿಯೊಬ್ಬರು ಅದನ್ನು ಅನುಸರಿಸಬೇಕು. ಸಂವಿಧಾನ ಅಂದರೆ ಲಘು ಅಲ್ಲ, ಇದು ಗಂಭೀರವಾದ ವಿಷಯ. ಸಂವಿಧಾನದ ಬಗ್ಗೆ ಏನೇ ಮಾತಾಡಬೇಕಾದ್ರೂ ಆ ವಿಷಯವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಸಂದರ್ಭಕ್ಕೆ ತಕ್ಕಂತೆ ಆ ಸಂವಿಧಾನದ ಸೂತ್ರವನ್ನು ನಮ್ಮ ಮಾತಿನಲ್ಲಿ ಬಳಸಿ ಆಡಿದ್ರೆ ಸೂಕ್ತ. ಇಲ್ವಾದರೆ ಸಂವಿಧಾನ ಅಂತಕ್ಕಂಥದ್ದು ಒಂದು ನಗೆಪಾಟಲಿನ ವಿಷಯವಾಗುತ್ತೆ. ಹಾಗಾಗಬಾರ್ದು. ಅದನ್ನು ನಾವೆಲ್ಲರೂ ತಿಳ್ಕೊಳ್ಳೋಣ, ತಿಳ್ಕೊಂಡು ಅನುಸರಿಸ್ಕೊಂಡು ಬಾಳೋಣ ಅನ್ನೋದು ಈ ಗಣರಾಜ್ಯೋತ್ಸವದ ದಿನ ನಾನು ನಿಮ್ಮೆಲ್ಲರ ಮುಂದೆ ನೀಡ್ತಾ ಇರ್ತಕ್ಕಂಥ ಸಂದೇಶ. ನಿಮ್ಮೆಲ್ಲರಿಗೂ ಈ ಗಣರಾಜ್ಯೋತ್ಸವ ದಿನದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.